Hi everyone, welcome back to simple and beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ಬಾಳೆದಿಂಡಲ್ಲಿ ಪಲ್ಯ ಮತ್ತು ಬಸ್ಸಾರನ್ನು ಮಾಡಿ ತೋರಿಸ್ತಿದ್ದೀನಿ. ತುಂಬ ಚೆನ್ನಾಗಿ ಇರುತ್ತೆ ಮತ್ತು ತುಂಬ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಇಷ್ಟಪಟ್ಟು ತಿನ್ನುವಂಥ ಸಾಂಬಾರು ರೆಸಿಪಿ ಅಂತಲೇ ಹೇಳ್ಬೋದು. ಜೊತೆಗೆ ಇದನ್ನು ಒಂದು ವಾರಕ್ಕೊಮ್ಮೆ ತಿನ್ನಬೇಕು ಅಂತ ಹೇಳ್ತಾರೆ. ನಾವು ಅದು ಸಿಕ್ಕಿದ್ರೆ ತಿಂದರೆ ಓಕೆ, ಸಿಕ್ಕಿಲ್ಲ ಅಂತಂದರೆ ಖಂಡಿತ ಒಂದು ತಿಂಗ್ಳಿಗೆ ಒಂದು ಸತಾದರೂ ಅಥವಾ ಅದು ಯಾವಾಗ ಸಿಗುತ್ತೆ ಆಗಲಾದರೂ ಮಿಸ್ ಮಾಡ್ದಂತೆ ಇದನ್ನು ತಿನ್ನಿ. ಬಸ್ಸಾರೇ ಮಾಡಿ ತಿನ್ನಬೇಕು ಅಂತೇನಿಲ್ಲ, ಇದರಲ್ಲಿ ದಿಂಡಿನ ಪಲ್ಯನೂ ಮಾಡ್ಬೋದು, ಜೊತೆಗೆ ಇದು ಮಸಾಲೆ ಹಾಕಿ ಗೊಜ್ಜು ಮಾಡ್ಬೋದು, ಜೊತೆಗೆ ಬಾಳೆ ದಿಂಡಿನ ಬಜ್ಜಿ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವ ರೀತಿಯಲ್ಲಾದ್ರೂ ಅದನ್ನು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗೋ ರೀತಿ ಉಪಯೋಗಿಸ್ಕೋಬೇಕು. ನೋಡಿ, ಇದನ್ನು ಚೆನ್ನಾಗಿ ಹಚ್ಚಿ ತೊಳೆದು ಬೇಯೋದಕ್ಕೆ ಹಾಕ್ತಿದ್ದೀನಿ. ಜೊತೆಗೆ ಇದಕ್ಕೆ ಎಲ್ಲ ಥರದ ಕಾಳನ್ನು ಹಾಕಬೇಕಾಗತ್ತೆ. ಹಾಕ್ಬಿಟ್ಟು ಉಪ್ಪಾಕಿ ಬೇಯೋಕ್ಕಿಟ್ಟೆ. ಅದು ಬೇಯೋಷ್ಟೊತ್ತಿಗೆ ಇದಕ್ಕೆ ಬಸ್ಸಾರಿಗೆ ನಾವು ರೆಡಿ ಮಾಡ್ಕೊಬಿಡೋಣ ಅಂತೇಳಿ ಒಂದು 6ರಿಂದ 7, ನಾನು ಯಾವುದೇ ಹುಣಸೆ ಹಣ್ಣನ್ನು ಇದಕ್ಕೆ ಬಳಸ್ತಾಯಿಲ್ಲ, ಅದಕ್ಕೋಸ್ಕರ ನಾವು ಟೊಮೊಟೊನ ಸ್ವಲ್ಪ ಜಾಸ್ತಿ ಹಾಕ್ತಾ ಇರುವಂಥದ್ದು. ಟೊಮೊಟೊ ಪೇಸ್ಟನ್ನು ಮಾಡ್ಕೋಬೇಕು. ನೋಡಿ, ಟೊಮೊಟೊ ಪೇಸ್ಟ್ ರೆಡಿಯಾಗಿದೆ. ಈಗ ಒಗ್ಗರಣೆ ಕೊಡಬೇಕಲ್ಲ, ಅದು ಒಂದು ಕುಕ್ಕರ್ಗೆ ಆಯಿಲ್ ಹಾಕ್ಬಿಟ್ಟು ಅದಕ್ಕೆ ಕರಿಬೇವು ಮತ್ತು ಸಾಸಿವೆ, ಮೆಣಸಿನ್ಕಾಯಿ ಹಾಕ್ಬಿಟ್ಟು ಒಂದು 3 ಸ್ಪೂನಷ್ಟು ಸಾಂಬಾರು ಪುಡಿ, ಇದು ಸಾಂಬಾರು ಪುಡಿಯನ್ನು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಬೇಗನೆ ಸಾಂಬಾರಾಗತ್ತೆ ಮತ್ತು ಹಸಿ ಹಸಿ ಅಂತ ಅನಿಸುತ್ತೆ ನೋಡಿ, ಅದೆಲ್ಲ ಆಗೋದಿಲ್ಲ. ಆಯಿಲಲ್ಲಿ ಸಾಂಬಾರು ಪುಡಿಯನ್ನು ಫ್ರೈ ಮಾಡಾದ ನಂತರ ನಾವೇನು ಮಸಾಲೆ ಹಾಕಿ ಆಡಿಸಿಟ್ಟಿದ್ವಿ ನೋಡಿ, ಈ ಮಸಾಲೆ ಅಂದರೆ ಬರೀ ಟೊಮೊಟೊನ ಆಡಿಸಿಟ್ಟಿದ್ದೆ, ಅದನ್ನು ಪೇಸ್ಟ್ ಮಾಡಿ ಅದನ್ನು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿದ ನಂತರ ನೋಡಿ, ಈಗ ಅದಲ್ಲಿ ಫ್ರೈ ಮಾಡಿದ ನಂತರ ನೀರು ಹಾಕಿದ್ದೀನಿ. ಇಲ್ಲಿ ಈ ಕಡೆ ಬೇಯೋಕೆ ಇಟ್ಟಿದ್ನಲ್ಲ, ಅದು ಬೆಂದಿದೆ. ಅದನ್ನೆಲ್ಲ ನೀರಿಂದ ತೆಗೆದು ನೋಡಿ, ಅದರಲ್ಲಿ ಬೆಂದಂಥ ರಸನ ಸಾಂಬಾರಿಗೆ ಹಾಕಿದ್ದೆ ನೋಡಿ, ಅದರೊಳಗಡೆಗೆ ಆ ರಸನ ಹಾಕಬೇಕು. ನಮಗೆ ಬೇಕಂದರೆ ನೀರನ್ನು ಹೆಚ್ಚಿಸ್ಕೋಬೋದು, ಇಲ್ಲಾಂದರೆ ನಮ್ಗೆ ಅಷ್ಟೇ ಸಾಕು ಅಂದರೆ ಅದೆಷ್ಟು ಬೆಂದು ರಸ ಬಿಟ್ಟಿದೆ ನೋಡಿ, ಅದೇ ಸಾಕಾಗತ್ತೆ. ನೋಡಿ, ಎಷ್ಟು ಈಸಿಯಾಗಿ ಮಾಡ್ಬೋದು ಅಂದರೆ ತುಂಬಾ ಈಸಿಯಾಗಿ ಮಾಡ್ಬೋದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗೂ ಕೂಡ ಇರುತ್ತೆ ಅದು ತಿನ್ನೋದಕ್ಕೆ ಊಟ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದಿಷ್ಟೆಲ್ಲ ಆದ ನಂತರ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೊದಲೇ ಉಪ್ಪನ್ನು ಹಾಕ್ಬಿಟ್ಟು ಬೇಯಿಸಿದ್ದು ಅಲ್ವ, ಈಗ ನೋಡಿ ರುಚಿಗೆ ಇನ್ನೇನಾದರೂ ಸಪ್ಪೆ ಅನಿಸಿದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದು, ಇಲ್ಲ ಅಂತಂದರೆ ಅದೇ ಉಪ್ಪು ನಮಗೆ ಸಾಕಾಗತ್ತೆ. ಇಲ್ಲಿ ನೋಡಿ, ಇದಕ್ಕೆ ಸ್ವಲ್ಪ ಕಾಯಿ ತುರಿ, ಕಾಯೆಲ್ಲ ರುಬ್ಬ ಹಾಕಿದ್ರೆ ಕೆಲವರು ಇಷ್ಟಪಡಲ್ಲ, ಬೇಕು ಅನ್ನೋರು ಕಾಯನ್ನು ರುಬ್ಬ ಹಾಕ್ಬೋದು, ಇದಕ್ಕೆ ಏನು ಬೇಕಾಗಿಲ್ಲ. ಒಂದೆರಡು ಸ್ಪೂನಷ್ಟು ಕಾಯಿ ತುರಿ ಹಾಕಿದ್ರೆ ಸಾಕಾಗತ್ತೆ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕಬೇಕು.
ಹಾಕಿ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಲ್ ಸಾಕಾಗತ್ತೆ, ಅಥವಾ ಎರಡು ವಿಸಲ್ ಕೂಗ್ಸಿದ್ರೆ ಆಗತ್ತೆ. ಅದಕ್ಕೂ ವಿಸಲ್ ಕೂಗುವವರೆಗೂ ಈ ಕಡೆ ಸೈಡಲ್ಲಿ ನಾನು ಪಲ್ಯಕ್ಕೆ ರೆಡಿ ಮಾಡ್ಕೋತೀನಿ. ಒಂದು ಪ್ಯಾನನ್ನು ಇಟ್ಬಿಟ್ಟು ಅದಕ್ಕೆ ಆಯಿಲ್ ಹಾಕ್ತಿದ್ದೀನಿ. ಆಯಿಲ್ ಹಾಕ್ಬಿಟ್ಟು ಕರಿಬೇವು, ಮೆಣಸಿನ್ಕಾಯಿ, ಸಾಸಿವೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಗ್ಗರಣೆ ಕೊಟ್ಕೋಬೇಕಷ್ಟೆ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ ನಂತರ ಈರುಳ್ಳಿ ಒಂದು ಕಪ್ಪಷ್ಟು ಸಾಸಿವೆ ನೋಡಿ, ಇದಿಷ್ಟು ಚೆನ್ನಾಗಿ ಫ್ರೈ ಆಗಬೇಕು. ಆದ ನಂತರ ಇದಕ್ಕೆ ನೋಡಿ ಒಂದು ಕಪ್ಪಷ್ಟು ನಾನು ಇದರಲ್ಲಿ ಒಂದು 2ರಿಂದ 3 ದಪ್ಪ ಗಾತ್ರದ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಟಿದ್ದೀನಿ, ಸಣ್ಣದಾಗಿ ಹೆಚ್ಚಿ. ಅದು ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಾವು ಇದರಲ್ಲಿ ಆಯಿಲಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಕೈ ಆಡಿಸ್ತಾನೆ ಇರಬೇಕು. ಸ್ವಲ್ಪ ಆಯಿಲನ್ನು ಒಂದು ಸ್ಪೂನಷ್ಟು ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಆಯಿಲಲ್ಲೇ ಫ್ರೈ ಆಗಬೇಕು ನೋಡಿ. ಅದರಿಂದ ಇದಕ್ಕೆ ಉಪ್ಪು ಹಾಕ್ತಿದ್ದೀನಿ ರುಚಿಗೆ. ನಾವೀಗಾಗಲೇ ಕಾಳು ಬೇಯೋದಕ್ಕೆ, ಬಾಳೆ ದಿಂಡು ಬೇಯೋದಕ್ಕೆಲ್ಲ ಉಪ್ಪು ಹಾಕಿದ್ವಿ. ಇದು ಈರುಳ್ಳಿಗಷ್ಟೇ ನಾನು ಉಪ್ಪನ್ನು ಹಾಕ್ತಾ ಇರುವಂಥದ್ದು. ಈಗ ನೋಡಿ, ಬೆಂದಿರುವಂಥ ಬಾಳೆದಿಂಡು ಮತ್ತು ಕಾಳು ಇದಿಷ್ಟು ಮಿಶ್ರಣನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಏನು ಮಿಶ್ರಣ ಇದೆ ಅದು ಎಲ್ಲ ಕಾಳಿಗೂ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ಕೊನೆಯಲ್ಲಿ ಕಾಯಿ ತುರಿಯನ್ನು ಒಂದು ಅರ್ಧ ಹೋಳಷ್ಟು ಕಾಯಿ ತುರಿಯನ್ನು ನಾನು ಇದಕ್ಕೆ ಹಾಕ್ತಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಕೆಲವರು ಇಷ್ಟಪಡಲ್ಲ ಅಂಥವ್ರು ಸ್ಕಿಪ್ ಮಾಡಿದ್ರೆ ಆಯಿತು. ತುಂಬಾ ಚೆನ್ನಾಗಿರುತ್ತೆ ಹಾಕಿದ್ರೆ, ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಆ ಕಡೆ ಸಾಂಬಾರು ರೆಡಿ ಆಯಿತು, ಇಲ್ಲಿ ಪಲ್ಯ ರೆಡಿ ಆಯಿತು. ಈಗ ಇದು ನಮಗೆ ತಿನ್ನೋದಕ್ಕೆ ರೆಡಿಯಾಗಿದೆ ನೋಡಿ. ಪರ್ಫೆಕ್ಟಾಗಿ ಬಾಳೆ ದಿಂಡಿನ ಪಲ್ಯ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಸಾಂಬಾರು ವಿಸಲ್ ಆರಿದೆ, ಅದು ರೆಡಿ ಇದೆ ನೋಡಿ. ಸಾಂಬಾರು ಅಷ್ಟೇ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಬಾಳೆದಿಂಡು ಮತ್ತು ಎಲ್ಲ ಥರದ ಕಾಳುಗಳು ಬೆಂದು ರಸ ಬಿಟ್ಟಿರೋದ್ರಿಂದ ತುಂಬಾ ಟೇಸ್ಟಿಯಾದಂಥ ಬಾಳೆದಿಂಡಿನ ಬಸ್ಸಾರು ಜೊತೆಗೆ ಬಾಳೆದಿಂಡಿನ ಪಲ್ಯ ರೆಡಿಯಾಗಿದೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ತಿಳಿಸಿ. ಧನ್ಯವಾದಗಳು. Thank you for watching.